ರೇಣುಕಾಸ್ವಾಮಿ ಕೊಲೆ ಕೇಸ್ನ ವಿಚಾರಗಳೇ ಚರ್ಚೆಯಲ್ಲಿದೆ. ನಟ ದರ್ಶನ್ ಮತ್ತೆ ಪೊಲೀಸ್ ಕಸ್ಟಡಿಗೆ ಹೋಗಿ ಇವತ್ತು ಜೈಲ್ ಪಾಲಾಗಿದ್ದಾರೆ. ಗೆಳತಿ ಪವಿತ್ರಾ ಗೌಡ ಗುರುವಾರವೇ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಇದರ ಜೊತೆಗೆ ದರ್ಶನ್ ಪರ ಹಿರಿಯ ನ್ಯಾಯವಾದಿ CV Nagesh ವಕಾಲತ್ತನ್ನು ವಹಿಸ್ತಾ ಇದ್ದಾರೆ. ಪೊಲೀಸ್ ಕಸ್ಟಡಿ ಈಗ ಮುಗ್ದಿರೋದ್ರಿಂದ ಜಾಮೀನಿಗಾಗಿ ಆರೋಪಿಗಳು ಅರ್ಜಿಯನ್ನು ಸಲ್ಲಿಕೆ ಮಾಡಲಿದ್ದಾರೆ. ಇದನ್ನು ಬಿಟ್ಟು ಪೆಟ್ರೋಲ್ ಡೀಸೆಲ್ ಮಾರಾಟ ತೆರಿಗೆಯನ್ನು ಹೆಚ್ಚಿಸಿ ಜನರ ಮೇಲೆ ರಾಜ್ಯ ಸರ್ಕಾರ ಹೊರೆ ಹೊರಿಸಿದ್ದಕ್ಕಾಗಿ ಸರ್ಕಾರದ ವಿರುದ್ಧ ವಿಪಕ್ಷಗಳು ದೊಡ್ಡ ಹೋರಾಟವನ್ನೇ ನಡೆಸಿದ್ವು. ಆದರೆ ದರ್ಶನ್ ಅವರ ಕಾರಣದಿಂದಾಗಿ ಅದು ಹೆಚ್ಚು ಸುದ್ದಿ ಆಗಲಿಲ್ಲ. ಉಳಿದಂತೆ ಉಪಚುನಾವಣೆ ತಯಾರಿ ರಾಜ್ಯದಲ್ಲಿ ಜೋರಾಗಿ ನಡೀತಾ ಇದ್ದು ಚನ್ನಪಟ್ಟಣ ಈಗಲೇ ಸೌಂಡ್ ಮಾಡ್ತಿದೆ. ಇವಿಷ್ಟು ರಾಜ್ಯದ ಈ ವಾರದ ಪ್ರಮುಖ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ವಿಚಾರಣಾ ನ್ಯಾಯಾಲಯ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನ ನೀಡ್ತು. ಅವರಿನ್ನೇನು ಬಿಡುಗಡೆ ಆಗ್ತಾರೆ ಅಂತ ಅಂದ್ಕೊಳ್ಳುವಷ್ಟರಲ್ಲೇ ಇಡಿ ದೆಹಲಿ ಹೈಕೋರ್ಟ್ನಿಂದ ಅದಕ್ಕೆ ತಡೆಯನ್ನ ತಂದಿದೆ. ಇದು ಸರ್ವಾಧಿಕಾರದ ನಡೆ ಅಂತಿದ್ದಾರೆ ಕೇಜ್ರಿವಾಲ್ ಅವರ ಪತ್ನಿ ಮತ್ತು ಆಪ್ ನಾಯಕರು. ಮತ್ತೊಂದು ಕಡೆಯಲ್ಲಿ ಲೋಕಸಭಾ ಸ್ಪೀಕರ್ ಆಯ್ಕೆ ಕಸರತ್ತು ಜೋರಾಗಿ ನಡೀತಾ ಇದ್ದು, ಮೈತ್ರಿ ಪಕ್ಷಗಳು ದೂರಾಲೋಚನೆಯಿಂದ ಹುದ್ದೆ ಮೇಲೆ ಕಣ್ಣಿಟ್ಟಿದ್ರೆ ವಿಪಕ್ಷಗಳು ಉಪಾಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿಯನ್ನ ನಡೆಸಲಿವೆ. ಈ ನಡುವೆ ಸೋಮವಾರ ಆರಂಭ ಆಗಲಿರುವ ಕಲಾಪಕ್ಕೆ ಹಂಗಾಮಿ ಸ್ಪೀಕರ್ ಆಗಿ ಭರ್ತೃಹರಿ ಮಹತಾಬ್ ಅವರನ್ನ ರಾಷ್ಟ್ರಪತಿಗಳು ನೇಮಕ ಮಾಡಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರೇಣುಕಾಸ್ವಾಮಿ ಕೊಲೆ ಪ್ರಕರಣನೇ ಈ ವಾರವೂ ರಾಜ್ಯದ ಪ್ರಮುಖ ಸುದ್ದಿಯಾಗಿತ್ತು. ಕ್ರೈಮ್ ಮತ್ತು ಗ್ಲಾಮರ್ ಜೊತೆ ಮದುವೆಯಾಚೆಗಿನ ಸಂಬಂಧ ಕೂಡ ಇರೋದ್ರಿಂದ ಪಕ್ಕಾ TRP ವಿಚಾರ. ಹಾಗಾಗಿ ದರ್ಶನ್ ಅವರನ್ನ ಇವತ್ತು ಜೈಲ್ ಸೇರಿಸೋವರೆಗೂ ಅದನ್ನು ಬಿಟ್ಟು ಬೇರೆ ಸುದ್ದಿನೇ ಇಲ್ಲ ಅನ್ನುವಂತಾಗಿತ್ತು. ಟಿವಿ ಮಾಧ್ಯಮ ಬಿಟ್ಟು ಬೇರೆ ಕೆಲವು ಮಾಧ್ಯಮಗಳಿಗೆ ಒಂಥರ ಇದು ಡ್ರೈ ವೀಕ್ ರೀತಿ ಇತ್ತು. ಇರಲಿ, ಈ ಪ್ರಕರಣದ ಸಂಕ್ಷಿಪ್ತ ಮಾಹಿತಿಯನ್ನ ಈ ವಾರ ಏನಾಯಿತು ಅಂತ ನಾವು ಗಮನಿಸೋದಾದ್ರೆ, ಕೊಲೆ ಕೇಸ್ನಲ್ಲಿ ಬಂಧಿತರಾಗಿದ್ದ ಆರೋಪಿಗಳನ್ನ ಗುರುವಾರ ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ದರ್ಶನ್ ಸೇರಿ ಮೂವರು, ಅಂದ್ರೆ ಒಟ್ಟು ನಾಲ್ವರ ವಿಚಾರಣೆ ಅಗತ್ಯ ಇದೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ರು. ಈ ಕಾರಣದಿಂದಾಗಿ ಕೋರ್ಟ್ ಮತ್ತೆರಡು ದಿನ ನಾಲ್ವರನ್ನ ಪೊಲೀಸ್ ಕಸ್ಟಡಿಗೆ ಕೊಡ್ತು. ಉಳಿದಂತೆ ಪವಿತ್ರಾ ಗೌಡ ಸೇರಿ ಇತರ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಗುರುವಾರನೇ ಒಪ್ಪಿಸಲಾಯಿತು. ಈ ಮೂಲಕ ದರ್ಶನ್ ಮೂರನೇ ಬಾರಿಗೆ ಪೊಲೀಸ್ ವಶಕ್ಕೆ ಹೋದ್ರು. 2 ದಿನ ಮುಗಿದು ಇವತ್ತು ದರ್ಶನ್ ಸೇರಿ ನಾಲ್ವರನ್ನ ಮತ್ತೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. ಅವರಿಗೂ ಕೂಡ ಈಗ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಸದ್ಯಕ್ಕೆ ಒಂದ್ ಹಂತ ಮುಗಿದಿದೆ. ಆರೋಪಿಗಳು ಜಾಮೀನಿಗಾಗಿ ಮುಂದೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ತನಿಖಾಧಿಕಾರಿಗಳು 90 ದಿನಗಳ ಒಳಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಬೇಕಾದ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಪೊಲೀಸರು ಈಗಾಗಲೇ ಕಲೆ ಹಾಕಿದ್ದಾರೆ. ಇನ್ನೇನಿದ್ರೂ ಕೂಡ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ದಾಖಲು ಮಾಡ್ತಾರೆ ಅನ್ನೋ ಕುತೂಹಲ. ಕಳೆದ 14 ದಿನಗಳಿಂದ ಮೀಡಿಯಾ ಟ್ರಯಲ್ ಏನೇ ನಡೆದಿರಬಹುದು, ಆದರೆ ನ್ಯಾಯಾಲಯದಲ್ಲಿ ಪ್ರಮುಖ ಆಗೋದು ಪೊಲೀಸರ ಚಾರ್ಜ್ ಶೀಟ್ ಮತ್ತು ಎವಿಡೆನ್ಸ್. ಮೀಡಿಯಾದ ಅರಚಾಟ ಕಿರ್ಚಾಟ ಅಲ್ಲಿ ಗಣನೆಗೆ ಬರೋದೇ ಇಲ್ಲ. ಅದೇನಿದ್ರೂ ಅವರಿಗೆ TRP ತಂದು ಕೊಡಬಹುದಷ್ಟೇ, ಅದಕ್ಕೆ ಬೇರೆ ಮಾನ್ಯತೆ ಅಂತೂ ಇರೋದಿಲ್ಲ. ಇನ್ನು ಆರೋಪಿಗಳನ್ನ ಅಪರಾಧಿಗಳನ್ನಾಗಿಸೋಕೆ ಖಾಕಿ ಸರಿಯಾದ ತನಿಖೆ ನಡೆಸಿ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳದಂತೆ ನೋಡ್ಕೊಳ್ಬೇಕಿದೆ. ಅದಾಗಬೇಕಿದ್ರೆ ಅವರು ಹಾಕುವ ಚಾರ್ಜ್ ಶೀಟ್ ಅಷ್ಟು ಬಲಿಷ್ಠ ಆಗಿರಬೇಕು.
ಆರೋಪಿಗಳು ಗಣ್ಯ ಮತ್ತು ಸ್ಥಿತಿವಂತರಿರೋದ್ರಿಂದ ಉತ್ತಮ ಕಾನೂನು ಸಹಾಯ ಅಂತೂ ಸಿಕ್ಕೇ ಸಿಗತ್ತೆ. ಇರುವಂತ ಸಣ್ಣ ಲೂಪ್ ಹೋಲ್ ಅನ್ನು ಅವರ ವಕೀಲರು ಬಿಡಲಾರರು. ಬಹುಶಃ ಈ ಎಚ್ಚರಿಕೆ ತನಿಖಾಧಿಕಾರಿಗಳಿಗೆ ಇದ್ದೇ ಇರತ್ತೆ. ಇನ್ನು ದರ್ಶನ್ ಪತ್ನಿ ಮತ್ತು ಗೆಳತಿ ಕುರಿತಾದ ರಸವತ್ತಾದ ಮಸಾಲೆ ಮಿಶ್ರಿತ ಸುದ್ದಿಗಳು ಅವರ ಕುಟುಂಬದ ಮೇಲೆ ಬೀರಬಹುದಾದ ಪರಿಣಾಮ ಅತೀ ಕೆಟ್ಟದ್ದು. ಕೊಲೆ ಪ್ರಕರಣವನ್ನ ಬಿಟ್ಟು ಈ ಸಂಬಂಧದ ಸುದ್ದಿನೇ ಈ ವಾರ ಅತಿ ಹೆಚ್ಚು ವಿಜೃಂಭಿಸಿದ್ದು. ಇದಕ್ಕೀಗಾಗಲೇ ದರ್ಶನ್ ಅವರ ಪತ್ನಿ ಕೋರ್ಟ್ನಿಂದ ಸ್ಟೇ ಕೂಡ ತಂದಿದ್ದಾರೆ. ಇದರ ಜೊತೆ ಸ್ಯಾಂಡಲ್ವುಡ್ ಮಂದಿ, ಸಿನಿಮಾ ಪತ್ರಕರ್ತರು ಮಾತಾಡಿದ್ದೇ ಮಾತಾಡಿದ್ದು. ಬಿದ್ದ ವ್ಯಕ್ತಿ ಮೇಲೆ ಆಳ್ಗೊಂದು ಕಲ್ಲು ಅನ್ನೋದು ಇಲ್ಲೂ ನಿಜ ಆಯಿತು. ಇಲ್ಲಿ ತನಕ ಚಕಾರ ಎತ್ತದ ಈ ಎಲ್ಲ ಮಹನೀಯರು ಅವರ ನಡೆ, ನುಡಿ, ದರ್ಪ, ಕುಡಿತ, ಅವರ ಸಂಗಡಿಗರು ಹೇಗಿದ್ರು, ಅವ್ರ ಸಂಬಂಧ ಏನೇನಿತ್ತು, ಆಕೆ ನಡತೆ ಏನಿತ್ತು, ಎಲ್ಲದರ ಬಗ್ಗೆ ಅವರ ಅಭಿಪ್ರಾಯಗಳನ್ನು ದಾಖಲು ಮಾಡಿದ್ದೇ ಮಾಡಿತ್ತು. ಇದರಿಂದ ಮೀಡಿಯಾಗೆ ಚೂರು TRP ಸಿಕ್ಕಿರ್ಬೋದು. ಆದರೆ ಈಗ ಮಾತಾಡ್ತಿರೋ ನಿಮ್ಮ ವ್ಯಕ್ತಿತ್ವ ಮುಂದೊಮ್ಮೆ ತೂಕ ಹಾಕೋಕೆ ಖಂಡಿತ ಬರುತ್ತೆ. ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದೇ ಆದರೆ ಶಿಕ್ಷೆ ಆಗೇ ಆಗತ್ತೆ. ಅದು ಗೊತ್ತಾಗೋಕೆ ಇನ್ನು ಸಮಯ ಬೇಕು ಅಲ್ವಾ? ಈ ನಡುವೆ ರೇಣುಕಾಸ್ವಾಮಿ ಎನ್ನುವ ವ್ಯಕ್ತಿ ಮಾಡಿದ್ದ ಹೀನ ಕೆಲಸದ ಬಗ್ಗೆ ಮೌನನೇ ಹೆಚ್ಚಾಗಿದೆ. ಯಾರದ್ದೋ ವೈಯಕ್ತಿಕ ಜೀವನ, ಇಲ್ಲ ಅಂತಂದ್ರೆ ತನ್ನ ನೆಚ್ಚಿನ ನಟನ ವೈಯಕ್ತಿಕ ಜೀವನ ಅಂತಾನೆ ಅಂದ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ಪವಿತ್ರಾ ಗೌಡ ಅನ್ನೋ ಒಂದು ಹೆಣ್ಣಿಗೆ ಅತೀ ಕೆಟ್ಟದಾಗಿ ಫೋಟೋ ಮೆಸೇಜ್ ಮಾಡುವ ಆತನ ಮನಸ್ಥಿತಿ ಎಂಥದ್ದಿರ್ಬೋದು? ಸತ್ತ ಮೇಲೆ ವ್ಯಕ್ತಿ ಮಹಾನ್ ಆಗ್ತಾನಂತೆ. ರೇಣುಕಾಸ್ವಾಮಿ ಪ್ರಕರಣದಲ್ಲೂ ಅದೇ ಆಗಿದೆ. ಆತನ ಸಾವಿನ ಬಗ್ಗೆ ಖಂಡಿತ ಮರುಕ ಇದೆ, ಆದರೆ ಆತನ ಕೃತ್ಯದ ಬಗ್ಗೆ ಧಿಕ್ಕಾರ ಇದೆ. ಇಲ್ಲಿ ಆತನ ಪತ್ನಿ ಮತ್ತು ತಂದೆ ತಾಯಿ ನಿಜವಾದ ಅಮಾಯಕರು. ಅವರಿಗೆ ಖಂಡಿತವಾಗಿಯೂ ನ್ಯಾಯ ಸಿಗಲೇಬೇಕಿದೆ. ಹಣ ಮತ್ತು ಕುಡಿದ ಮತ್ತಿನಲ್ಲಿ ಒಂದು ಜೀವ ಹೋಗೋಕೆ ಕಾರಣರಾದ ಯಾರೇ ಆಗಿದ್ರೂ ಅವರಿಗೆ ಶಿಕ್ಷೆ ಆಗಲೇಬೇಕಿದೆ. ದರ್ಪದ ಜನಕ್ಕೆ ಬುದ್ಧಿ ಕಲಿಸಲೇಬೇಕಿದೆ. ಈ ವಾರ ದರ್ಶನ್ ಸುದ್ದಿ ನಡುವೆ ನಿಜವಾಗಿಯೂ ಚರ್ಚೆ ಆಗದೆ ಹೋಗಿದ್ದು ಮತ್ತೆ ಚರ್ಚೆ ಆಗಬೇಕಾಗಿದ್ದು ರಾಜ್ಯ ಸರ್ಕಾರದ ಪೆಟ್ರೋಲ್ ಡೀಸೆಲ್ ದರ ಏರಿಕೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ತೈಲ ಬೆಲೆಗಳ ಮಾರಾಟ ತೆರಿಗೆ ಏರಿಕೆಯನ್ನ ಮಾಡಿದೆ. ಇದರಿಂದ ಪೆಟ್ರೋಲ್ ಮತ್ತು ಡೀಸೆಲ್ 3.5ರಿಂದ 4 ರೂಪಾಯಿ ಪ್ರತಿ ಲೀಟರ್ಗೆ ಏರಿಕೆ ಆಗಿದೆ. ಸರ್ಕಾರದ ಈ ನಿರ್ಧಾರವನ್ನ ವಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ತೀವ್ರವಾಗಿ ಖಂಡಿಸಿದ್ವು ಮತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡಿದ್ವು. ಆದರೆ ದರ್ಶನ್ ಸುದ್ದಿ ನಡುವೆ ಈ ಸುದ್ದಿಗೆ ಹೆಚ್ಚು ಕವರೇಜ್ ಸಿಗಲೇ ಇಲ್ಲ. ತೈಲ ದರ ಏರಿಕೆ ಆದರೆ ಆಟೋಮೆಟಿಕಲಿ ತರಕಾರಿ, ದಿನಸಿ ಸೇರಿದಂತೆ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗೇ ಆಗುತ್ತೆ. ಮೊದಲೇ ಬೆಲೆ ಏರಿಕೆ. ಈ ನಡುವೆ ರಾಜ್ಯ ಸರ್ಕಾರದ ಈ ನಿರ್ಧಾರ ಜನಸಾಮಾನ್ಯರ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ಸರ್ಕಾರ ಈ ಏರಿಕೆಯನ್ನ ಸಮರ್ಥನೆ ಮಾಡಿಕೊಳ್ತಿದೆ. ಸಂಪನ್ಮೂಲ ಕ್ರೋಢೀಕರಣ ಸೀಮಿತ ಆಗಿದೆ, ಗ್ಯಾರಂಟಿಗಳಿಗೆ ಹಣ ಬೇಕು, ಬೇರೆ ರಾಜ್ಯಗಳಲ್ಲಿ ಇಷ್ಟೇ ಬೆಲೆ ಇದೆ, ಮೋದಿ ಸರ್ಕಾರದಲ್ಲಿ ಬೆಲೆ ಏರಿಕೆ ಆಗಿರಲಿಲ್ವಾ, ಈ ತರದ ಕಾರಣಗಳನ್ನ ಸಮರ್ಥನೆಗಾಗಿ ಬಳಸಿಕೊಳ್ತಿದ್ದಾರೆ.
ನಿಮ್ಗೆ ಹೇಗೆ ಈಗ ಕಾರಣ ಇದೆಯೋ, ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರಕ್ಕೂ ಹಾಗೆ ಆಗ ಕಾರಣ ಇತ್ತು, ಅದನ್ನೇ ಹೇಳಿತ್ತು ಕೂಡ. ಇದು ಜನಸಾಮಾನ್ಯರ ಮೇಲೆ ಹೊರೆ ಅಲ್ಲ ಅಂತ ನೀವು ಹೇಳೋದೇ ಆದ್ರೆ ಮೋದಿ ಸರ್ಕಾರದ ತೈಲ ಏರಿಕೆ ಬಗ್ಗೆನೂ ಮಾತನಾಡುವ ನೈತಿಕ ಹಕ್ಕು ಖಂಡಿತ ನಿಮ್ಗಿಲ್ಲ. ಹಾಗೆ ನೋಡಿದ್ರೆ ಬೊಮ್ಮಾಯಿ ಸಿಎಂ ಇದ್ದಾಗ ತೈಲ ಬೆಲೆಯನ್ನ ಇಳಿಕೆ ಮಾಡಿದ್ರು. ಅದಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರ ಹಲವು ಬಾರಿ ದರ ಏರಿಕೆ ಮಾಡಿತ್ತು, ಅದು ಬೇರೆ ಪ್ರಶ್ನೆ ಬಿಡಿ. ಆದರೆ ರಾಜ್ಯದಲ್ಲಿ ಜನರಿಗೆ ಹೊರೆ ಆಗ್ತಿದೆ ಅಂತ ರಾಜ್ಯ ಸರ್ಕಾರ ಈ ಕ್ರಮವನ್ನು ತೆಗೆದುಕೊಂಡಿತ್ತು. ಈಗ ನೀವು ಏರಿಕೆ ಮಾಡಿ ಅದನ್ನ ಸಮರ್ಥನೆ ಮಾಡಿಕೊಂಡ್ರೆ ಏನ್ ಹೇಳೋದು? ಅಧಿಕಾರಕ್ಕೆ ಬರುವಾಗ ಬಿಜೆಪಿ ಭ್ರಷ್ಟಾಚಾರ, ಬೆಲೆ ಏರಿಕೆ, 40% ಭ್ರಷ್ಟಾಚಾರ ಮಾತಾಡಿ ಗ್ಯಾರಂಟಿ ಯೋಜನೆಗಳಿಗೆ ಬಿಜೆಪಿಯ ಆ 40% ಕಮಿಷನ್ ಹಣ ಉಳಿದ್ರೆ ಸಾಕು ಅಂತ ಹೇಳಿದ್ದು ನೀವೇ ಅಲ್ವಾ? ಈಗ ಆ ಹಣ ಉಳಿತಾ ಇಲ್ವಾ? ವಾಲ್ಮೀಕಿ ನಿಗಮದ ಹಗರಣ ನೋಡ್ತಾ ಇದ್ರೆ ಉಳಿಯೋದಿರ್ಲಿ, ಜಾಸ್ತಿನೇ ಆಗ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ಭರ್ಜರಿ ಬಹುಮತ ಇರುವ ಸರ್ಕಾರ ತೆಗೆದುಕೊಳ್ಳುವಂತ ಜನವಿರೋಧಿ ತೀರ್ಮಾನಗಳು ಬಹಳ ದೊಡ್ಡ ಬೆಲೆಯನ್ನೇ ತೆರಬೇಕಾಗಬಹುದು. ಮಧ್ಯಮ ವರ್ಗದ ಜನರಿಗೆ ಹೊರೆ ಆದ್ರೆ ಆಡಳಿತ ವಿರೋಧಿ ಅಲೆ ಶುರುವಾದಂತೇನೆ. ಆರಂಭದಲ್ಲೇ ಎಡವಿದ್ರೆ ಅದಕ್ಕೆ ಖಂಡಿತ ಮದ್ದಿಲ್ಲ. ಇದೆಲ್ಲದರ ಜೊತೆ ರಾಜ್ಯದಲ್ಲಿ ಉಪಚುನಾವಣೆ ಸಿದ್ಧತೆ ಬಹಳ ಜೋರಾಗಿ ನಡೀತಾ ಇದೆ. ರಾಜ್ಯದ 3 ವಿಧಾನಸಭಾ ಕ್ಷೇತ್ರಗಳು ಮತ್ತು 1 ಪರಿಷತ್ ಸ್ಥಾನಕ್ಕೆ ಉಪಚುನಾವಣೆ ನಡಿಬೇಕಿದೆ. ಚುನಾವಣಾ ಆಯೋಗ ಇನ್ನೂ ದಿನಾಂಕವನ್ನ ನಿಗದಿ ಮಾಡಿಲ್ಲ. ಆದರೆ ರಾಜ್ಯದಲ್ಲಿ ಪಕ್ಷಗಳು ಮಾತ್ರ ಭರ್ಜರಿ ಸಿದ್ಧತೆಯಲ್ಲೇ ತೊಡ್ಕೊಂಡಿವೆ ಅಂತಂದ್ರೆ ಚುನಾವಣೆಯನ್ನು ಅವರು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿರಬೇಕು ಅಂತ ನಿಮಗೆ ಅರ್ಥ ಆಗಿರಬೇಕು. ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ವಿಧಾನಸಭಾ ಕ್ಷೇತ್ರದ ಜೊತೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಂದ ತೆರವಾದ ಪರಿಷತ್ ಸ್ಥಾನಕ್ಕೆ ಚುನಾವಣೆ ಅಂದ್ರೆ ಉಪಚುನಾವಣೆ ನಡಿಬೇಕಿದೆ. ಇದರ ನಡುವೆ DK Shivakumar ಅವರ ಒಂದು ಹೇಳಿಕೆ ಮೈತ್ರಿ ಪಕ್ಷಗಳಲ್ಲಿ ಕೊಂಚ ಆತಂಕ ಮೂಡಿಸಿದಂತಿದೆ. ಚನ್ನಪಟ್ಟಣದಲ್ಲಿ ಕೆಲಸ ಶುರು ಮಾಡಿರೋ DK ಜನ ಮತ್ತು ಪಕ್ಷ ಬಯಸಿದ್ರೆ ತಮ್ಮ ಸ್ಪರ್ಧೆ ಅನಿವಾರ್ಯ ಅಂತ ಒಂದು ಹೇಳಿಕೆ ಕೊಟ್ಟರು. ಒಂದು ವೇಳೆ ಅವರೇ ಏನಾದರೂ ಇಲ್ಲಿ ಸ್ಪರ್ಧೆ ಮಾಡಿದ್ರೆ ಹೈ ವೋಲ್ಟೇಜ್ ಕದನ ಅಂತೂ ಗ್ಯಾರಂಟಿ. ಇತ್ತ ಮೈತ್ರಿ ಪಕ್ಷದ ಅಭ್ಯರ್ಥಿ ಆಯ್ಕೆ ಬಗ್ಗೆನೂ ಚರ್ಚೆ ಜೋರಾಗಿದೆ. HDK ವಿರುದ್ಧ ಸೋತಿದ್ದ ಬಿಜೆಪಿಯ CP Yogeshwar ಪ್ರಬಲ ಆಕಾಂಕ್ಷಿ ಆಗಿದ್ರೆ ಕ್ಷೇತ್ರವನ್ನ ಬಿಜೆಪಿಗೆ ದಳಪತಿಗಳು ಬಿಟ್ಟುಕೊಡ್ತಾರಾ ಅನ್ನೋದೇ ಈಗಿರೋ ದೊಡ್ಡ ಪ್ರಶ್ನೆ. ಹಾಗಾಗದೇ ಇದ್ರೆ ನಿಖಿಲ್ ಹೆಸರು ಮುಂಚೂಣಿಯಲ್ಲಿದೆ. ಆದರೆ ರಾಜಕೀಯ ಗೆಲುವಿಗಾಗಿ ಕಾಯ್ತಾರೋ CP Yogeshwar ಸುಮ್ಮನಾಗ್ತಾರಾ ಅಥವಾ ಬೇರೆ ದಾರಿಯಲ್ಲಿ ಯೋಚನೆ ಮಾಡ್ತಾರಾ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಕಾಂಗ್ರೆಸ್ ಎಲ್ಲಾ ಕ್ಷೇತ್ರಗಳಿಗೆ ಉಸ್ತುವಾರಿ ಸಮಿತಿ ರಚನೆ ಮಾಡಿದೆ. 3 ಪಕ್ಷಗಳ ಹಿಡಿತದಲ್ಲಿರೋ ಕ್ಷೇತ್ರಗಳನ್ನ ಉಳಿಸ್ಕೊಳ್ಳೋಕೆ 3 ಪಕ್ಷಗಳು ಭರದ ಸಿದ್ಧತೆಯನ್ನೇ ಮಾಡ್ಕೊಳ್ತಾ ಇವೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಆರೋಪದ ಮೇಲೆ ಬಂಧಿತರಾಗಿರೋ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಒಂದು ನ್ಯಾಯಾಲಯ ಜಾಮೀನನ್ನ ಕೊಟ್ಟರೆ ಮತ್ತೊಂದು ನ್ಯಾಯಾಲಯ ಅದಕ್ಕೆ ತಡೆ ಕೊಟ್ಟಿದೆ. ಗುರುವಾರ ದೆಹಲಿಯ ವಿಚಾರಣಾ ನ್ಯಾಯಾಲಯ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಜಾಮೀನನ್ನ ಮಂಜೂರು ಮಾಡಿತ್ತು ಮತ್ತದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿತ್ತು. ಇನ್ನೇನವರು ತಿಹಾರ್ ಜೈಲಿನಿಂದ ಬಿಡುಗಡೆ ಆಗ್ತಾರೆ ಅಂತ ಅಂದ್ಕೊಳ್ಳುವಾಗಲೇ ದೆಹಲಿಯ ಹೈಕೋರ್ಟ್ ಅದಕ್ಕೆ ತಡೆಯನ್ನ ಕೊಟ್ಟಿದೆ.
ವಿಚಾರಣಾ ನ್ಯಾಯಾಲಯ ಅವರಿಗೆ ಜಾಮೀನು ನೀಡಿರೋದಕ್ಕೆ ತಡೆ ನೀಡುವಂತೆ ಜಾರಿ ನಿರ್ದೇಶನಾಲಯ ದೆಹಲಿ ಹೈಕೋರ್ಟ್ಗೆ ತುರ್ತು ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಅದನ್ನು ಪುರಸ್ಕರಿಸಿರುವ ಹೈಕೋರ್ಟ್ ಮುಂದಿನ ಆದೇಶದವರೆಗೂ ಕೇಜ್ರಿವಾಲ್ ಅವರನ್ನ ಬಿಡುಗಡೆ ಮಾಡದಂತೆ ಆದೇಶ ಹೊರಡಿಸಿದೆ. ಇದು ಸರ್ವಾಧಿಕಾರದ ಧೋರಣೆ ಅಂತ ಕೇಜ್ರಿವಾಲ್ ಅವರ ಪತ್ನಿ ಆರೋಪ ಮಾಡಿದ್ದಾರೆ. ಇಡಿ ವಾದದಲ್ಲಿ ಹುರುಳಿದೆ ಅಂತ ಏನಾದರೂ ಹೈಕೋರ್ಟ್ ಪರಿಗಣಿಸಿದ್ರೆ ಕೇಜ್ರಿವಾಲ್ ಅವರಿಗೆ ಜಾಮೀನು ನಿರಾಕರಣೆ ಆಗಬಹುದು. ಆದರೆ ವಿಚಾರಣಾ ನ್ಯಾಯಾಧೀಶೆ ನ್ಯಾಯಬಿಂದು ಅವರು ತೀರ್ಪಿನಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳನ್ನ ಏನಾದರೂ ಹೈಕೋರ್ಟ್ ಪರಿಗಣಿಸಿದ್ರೆ ಕೇಜ್ರಿವಾಲ್ ಅವರ ಜಾಮೀನನ್ನ ಪುರಸ್ಕರಿಸಬಹುದು. ಯಾವುದಕ್ಕೂ ಹೈಕೋರ್ಟ್ ಆದೇಶಕ್ಕೆ ಕಾಯಬೇಕಿದೆ. 18ನೇ ಲೋಕಸಭೆ ರಚನೆಯಾಗಿದೆ. ಸದಸ್ಯರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಬೇಕಿದೆ. ಹಾಗಾಗಿ 24ರಿಂದ ಅಂದರೆ ಸೋಮವಾರದಿಂದ ಲೋಕಸಭೆಯ ಕಲಾಪ ಆರಂಭ ಆಗ್ತಾ ಇದೆ. ಸ್ಪೀಕರ್ ಇನ್ನಷ್ಟೇ ಆಯ್ಕೆ ಆಗಬೇಕಿದೆ. ಸದ್ಯಕ್ಕೆ ಲೋಕಸಭೆಯ ಹಂಗಾಮಿ ಸ್ಪೀಕರ್ ಆಗಿ 7 ಬಾರಿ ಸಂಸದರಾಗಿರೋ, ಚುನಾವಣೆಗೂ ಮುನ್ನ ಬಿಜೆಡಿಯಿಂದ ಬಿಜೆಪಿ ಸೇರಿದ್ದ ಭರ್ತೃಹರಿ ಮಹತಾಬ್ ಅವರನ್ನ ರಾಷ್ಟ್ರಪತಿಗಳು ನೇಮಕ ಮಾಡಿದ್ದಾರೆ. ಸಾಮಾನ್ಯವಾಗಿ ಅತಿ ಹಿರಿಯ ಸದಸ್ಯರನ್ನ ಹಂಗಾಮಿ ಸ್ಪೀಕರ್ ಆಗಿ ನೇಮಿಸುವ ಪರಿಪಾಠ ಇಲ್ಲಿ ತನಕ ಇತ್ತು. ಆ ಸಂಪ್ರದಾಯ ಮುರಿದಿದೆ. ಹಿರಿಯ ಸದಸ್ಯ ಕಾಂಗ್ರೆಸ್ನ ಕೋಡಿಕುನ್ನಿಲ್ ಸುರೇಶ್ ಅವರು ಸೇರಿದಂತೆ ಟಿಆರ್ ಬಾಲು, ರಾಧಾ ಮೋಹನ್ ಸಿಂಗ್, ಫಗ್ಗಾನ್ ಸಿಂಗ್ ಕುಲಸ್ತೆ, ಸುದೀಪ್ ಬಂಡೋಪಾಧ್ಯಾಯ ಅವರುಗಳು ಹಂಗಾಮಿ ಸ್ಪೀಕರ್ಗೆ ನೂತನ ಸಂಸದರ ಪ್ರಮಾಣ ವಚನ ಕಾರ್ಯದಲ್ಲಿ ನೆರವಾಗ್ತಾ ಇದ್ದಾರೆ. ಈ ನಡುವೆ ಸ್ಪೀಕರ್ ಹುದ್ದೆಗೆ ಪೈಪೋಟಿ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಭವಿಷ್ಯದ ದೂರಾಲೋಚನೆಯಿಂದ ಟಿಡಿಪಿ ಮತ್ತು ಜೆಡಿಯು ಸ್ಪೀಕರ್ ಹುದ್ದೆ ಮೇಲೆ ಕಣ್ಣಿಟ್ಟಿದ್ರೆ ಅದೇ ಭವಿಷ್ಯದ ಕಾರಣಕ್ಕೆ ಸ್ಪೀಕರ್ ಸ್ಥಾನವನ್ನ ಬಿಟ್ಟುಕೊಡದೇ ಇರೋಕೆ ಬಿಜೆಪಿ ತೀರ್ಮಾನ ಮಾಡಿದೆ ಅನ್ನೋ ವರದಿಗಳಾಗ್ತಾ ಇದೆ. ಡೆಪ್ಯೂಟಿ ಸ್ಪೀಕರ್ ಸ್ಥಾನವನ್ನ ಮಿತ್ರ ಪಕ್ಷಗಳಿಗೆ ಬಿಟ್ಟುಕೊಡುವ ತೀರ್ಮಾನವನ್ನ ಬಿಜೆಪಿ ಮಾಡದಂತಿದೆ. ಈ ನಡುವೆ ವಿಪಕ್ಷ ಮೈತ್ರಿಕೂಟ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತಾ ಅನ್ನೋ ಕುತೂಹಲ ಕೂಡ ಇದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ನೀವು ನಮ್ಮ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ದಾಖಲಿಸಿ. ಈ ರೀತಿ ಮಾಡೋದ್ರಿಂದ ನೀವು ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿದಂತೆ ಆಗತ್ತೆ. ನಮಸ್ಕಾರ.